ಅಲ್ಲಿ
ಘನವೆತ್ತ ಪೋಸ್ಟ್ನಲ್ಲಿ ಇರುವಂಥವ್ರು ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ನಿನ್ನೆ ಸಿಕ್ಕಂತ 100 ಅಡಿಯ ಮೇಲೆ 4 ಶವಗಳು, ಅದರಲ್ಲಿ ಹೆಣ್ಮಕ್ಳು ಕೂಡ ಶವ ಇದೆ. ಮಹಾಬಲ ಶೆಟ್ರೆ, ನೀವು ಯಾವಾಗ 100 ಅಡಿ ಹತ್ತಿದ್ರಿ? ನಿನ್ನೆ 4-5 ಜನ ಪೊಲೀಸರು ಜಾರಿ ಬಿದ್ದಿದ್ದಾರೆ. ಪೊಲೀಸರು ಅಂದ್ರೆ ಸಿಬ್ಬಂದಿಗಳು, ಅಲ್ಲಿ ಹೋಗ್ಬೇಕಂತ ಸಿಬ್ಬಂದಿಗಳು ಜಾರಿ ಬಿದ್ದಿದ್ದಾರೆ. ಈ ಮಹಾಬಲ ಶೆಟ್ರು ಯಾವಾಗ ಹೆಣ ಎತ್ಕೊಂಡು ಹೋದ್ರು? ಯಾವಾಗ ಎತ್ಕೊಂಡು ಹೋಗಿ ಅವರು ಪೋಸ್ಟ್ ಮಾರ್ಟಮ್ ಮಾಡಿದ್ರು? ಯಾಕೆ ಈ ತರ ಸುಳ್ಳು ಸುಳ್ಳು ಅಪಪ್ರಚಾರಗಳನ್ನ ಮಾಡ್ತಾ ಇದ್ರಿ?
ಒಂದು ವಕೀಲರ, ಒಂದು ಡಾಕ್ಟರ್ಗಳ ಹುದ್ದೆಗೆ ಉಂಟಲ್ಲ ಅವಮಾನ, ಇದೆಲ್ಲ ಅವಮಾನ.
ಹಾ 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 ನೋಡಿ, ಇಡೀ ನಮ್ಮ ಅಡ್ವೊಕೇಟ್ ಏನಿದೆ ನಿಜವಾಗ್ಲೂ ನಾವು ಮೆಚ್ಚಬೇಕು ಸರ್. ಒಂದು ಇಡೀ ಅಡ್ವೊಕೇಟ್ ತಂಡ ಮತ್ತು ಬೆಂಗಳೂರಿನಲ್ಲಿನೂ ಕೂಡ ರಾಜ್ಯದ ವಿವಿಧ ಭಾಗಗಳ ಎಡಪಂಥೀಯ, ಬಲಪಂಥೀಯ, ಪ್ರಗತಿಪರ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಲೆಫ್ಟ್ ರೈಟ್ ಯಾವುದಿಲ್ಲ ನಮ್ಮ ಹತ್ರ, ಸೀದಾ ಸ್ಟ್ರೈಟ್ ಮಾತ್ರ.
ಮೊದಲೇ ನಾನು ಇದರಲ್ಲಿ ಹೇಳಿದ್ದೆ ಸರ್, ಏನು ಸೆಪ್ಟೆಂಬರ್ 3ನೇ ತಾರೀಕಿಗೆ ಬೆಳ್ತಂಗಡಿಯಲ್ಲಿ ಬಂದಾಗ, we are not rightist, not leftist, we are against rapist.
ಖಂಡಿತ ಅದು
ರೈಟಿಸ್ಟು ಅಲ್ಲ, ಲೆಫ್ಟಿಸ್ಟು ಅಲ್ಲ, ರೇಪಿಸ್ಟ್ಗಳ ವಿರುದ್ಧ ನಾವು ಅಗೇನ್ಸ್ಟ್ ಆಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಎಗನೆಸ್ಟ್ ಆಗಿ ಕೆಲಸ ಮಾಡ್ತಿದ್ವಿ. ಮತ್ತೊಂದು ಸರ್, ಈಗ 12 ಪಾಯಿಂಟ್ 13 ಪಾಯಿಂಟ್ 12.
ಹಾ.